ಎಲ್ರಿಗೂ ನಮಸ್ಕಾರ. ಚೇತನ ಸ್ಟಡಿ ಇನ್ಫಿನಿಟಿ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಚೇತನ. KSOU Karnataka State Open University exam fees pay ಮಾಡೋದಕ್ಕೆ ಲಿಂಕ್ ಆ್ಯಕ್ಟಿವೇಟ್ ಮಾಡಿದೆ. ದಯವಿಟ್ಟು ಎಲ್ಲರೂ ಎಕ್ಸಾಮ್ ಫೀಸ್ ಪೇ ಮಾಡಿ. ಹಾಗೆ ಎಕ್ಸಾಮ್ ಫೀಸ್ ಪೇ ಮಾಡೋದಕ್ಕೆ ನೋಟಿಫಿಕೇಷನ್ ಆಗಿರೋದ್ರಿಂದ ರಿಟನ್ ಎಕ್ಸಾಮ್ ಭಾಳ ದಿನ ದೂರ ಇಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಅಥವಾ ಅದರ ಇನ್ನೊಂದು 1.5 ಮಂತ್ಗೆ ರಿಟನ್ ಎಕ್ಸಾಮ್ ಕಾಲ್ ಮಾಡ್ಬೋದು. ಹಾಗಾಗಿ ನಿಮ್ಮ ಸ್ಟಡಿನ ನೀವು ಜಾಸ್ತಿ ಮಾಡಬೇಕಾಗತ್ತೆ. ಇವಾಗಲಾದರೂ ಸ್ಟಾರ್ಟ್ ಮಾಡಿದ್ರೆ ಭಾಳ ಒಳ್ಳೆಯದು. ಈ ಸಮಯದಲ್ಲಿ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಎಕ್ಸಾಮ್ ಹೇಗೆ ಬರೆಯೋದು, 5 ಮಾರ್ಕ್ಸ್ಗೆ ಎಷ್ಟು ಬರೀಬೇಕು, 10 ಮಾರ್ಕ್ಸಿಗೆ ಎಷ್ಟು ಬರೀಬೇಕು, ಹಾಗೆ 15 ಮಾರ್ಕ್ ಕ್ವೆಶನ್ ಸಹ ಇದೆ, ಅದನ್ನು ಸಹ ಹೇಗೆ ಬರೀಬೇಕು ಅಂತ, ಎಷ್ಟು ಪ್ಯಾರ ಬರೀಬೇಕು, ಪೇಜ್ ಬರೀಬೇಕು ಅಂತ ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. Previous year question paper app ಮೂಲಕ ಎಲ್ಲರೂ ಡೌನ್ಲೋಡ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಆದಷ್ಟು ಅದನ್ನು ಒಂದು ಸತಿ ನೀವು ರಿವೈಸ್ ಮಾಡಿದ್ರೆ ಒಳ್ಳೆಯದು. ಯಾವ ಯೂನಿಟಿಂದ ಎಷ್ಟು ಬರುತ್ತೆ, ವೆಯ್ಟೇಜ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ ಲಾ ಆಫ್ ಕಾಂಟ್ರಾಕ್ಟಲ್ಲಿ, basics of law of contract, ದಯವಿಟ್ಟು ಅದನ್ನು ಸಹ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳೋದು ಅಂದರೆ, 5 ಮಾರ್ಕ್ಸಿಗೆ ಎಷ್ಟು ಬರಿಬೇಕು ಅಂತ, ಹೇಗೆ ಬರೆಯೋದು ಅಂತ ಹೇಳ್ತೀನಿ. ನಾನು ಏನು ಹೇಳ್ತೀನಿ ಅಂದರೆ, ಆದಷ್ಟು focus on the quality than the quantity. ಅಂದರೆ ಎಷ್ಟು ಬರಿಬೇಕು ಅನ್ನೋದಕ್ಕಿಂತ ನಾವು ಎಷ್ಟು ಕ್ವಾಲಿಟಿ ಆನ್ಸರ್ಸ್ನೇ, ಎಷ್ಟು ಆ ಕ್ವೆಶನ್ಗೆ ರಿಲೆವೆಂಟ್ ಆಗಿರೋ ಆನ್ಸರ್ ಎಷ್ಟು ಬರಿತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ಕ್ವೆಶನ್ನ ನೀಟಾಗಿ ಓದಿ, ಕ್ವೆಶನ್ ಅರ್ಥ ಮಾಡ್ಕೊಳ್ಳಿ ಏನು ಕೇಳಿದ್ದಾರೆ ಅಂತ. ಆಮೇಲೆ ಆ ಕ್ವೆಶನ್ಗೆ ತಕ್ಕನಾದ ಆನ್ಸರ್ನ ನೀವು ಸಮರಿ ಥರ ಮೈಂಡಲ್ಲಿ ಒಂದು ಫಾರ್ಮ್ಯಾಟ್ ಮಾಡಿಕೊಂಡು ಇಂಟ್ರೊಡಕ್ಷನ್ನು, ಮೇಯ್ನು, ಕಂಕ್ಲೂಷನ್ನು ಅಂತ ಆ ಥರ ಬರೆದ್ರೆ ಒಳ್ಳೆಯದು. ಹಾಗೆ quality of the answer is very important. ಯಾಕಂದರೆ ಮಾರ್ಕ್ಸ್ ಕೊಡೋದು ಕ್ವಾಲಿಟಿ ಆಫ್ the ಆನ್ಸರ್ಗೆ ಜಾಸ್ತಿ. ಸೊ ಒಂದು ಕ್ವೆಶನ್ಗೆ ಏನಾದರೂ ಡೆಫಿನೇಷನ್ಸ್ ಇದ್ದರೆ ಡೆಫಿನೇಷನ್ ಬರೀರಿ, ಕೋಟ್ಸ್ ಇದ್ದರೆ ಕೋಟ್ಸ್ ಬರೀರಿ, ಪ್ರಾಬ್ಲಮ್ಸ್ ಆಗಿದ್ದರೆ ಫಾರ್ಮುಲಾ ಹಾಕಿ, ನೀಟಾಗಿ ನಿಮ್ಮ ರೆಪ್ರೆಸೆಂಟೇಷನ್ ಇರಲಿ ಆನ್ಸರ್ದು. ಭಾಳ ಗಜಿಬಿಜಿ ಅಂತ ಸ್ಕ್ರ್ಯಾಚ್ ಮಾಡೋದು, ತುಂಬ ಒಡೆದಾಕೋದು ಆ ಥರ ಮಾಡಬೇಡಿ. Because ನಿಮ್ಮ ಆನ್ಸರು ನಿಮ್ಮ ಸ್ಟೇಟ್ ಆಫ್ ಮೈಂಡ್ಗೆ, ನಿಮಗೆ ಕಾನ್ಸೆಪ್ಟ್ ಮೇಲೆ ಎಷ್ಟು ಕ್ಲಾರಿಟಿ ಇದೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಆನ್ಸರ್ ಬರೆಯುವಾಗ ಈ ಎಲ್ಲ ಅಂಶಗಳನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಹಾಗೆ ಆದ್ರೂ ಭಾಳಷ್ಟು ಜನ ಕೇಳಿರೋದ್ರಿಂದ 5 ಮಾರ್ಕ್ಸ್ಗೆ ಒಂದು 1.5ರಿಂದ 2 ಪೇಜ್ವರೆಗೂ ಬರೆದ್ರೆ ಒಳ್ಳೆಯದು. ಇನ್ನು 10 ಮಾರ್ಕ್ಸ್ಗೆ ಒಂದು 4 ಪೇಜಸ್ ಆದರೂ ಬರೆದ್ರೆ ಒಳ್ಳೆಯದು. ಇನ್ನು 15 ಮಾರ್ಕ್ಸ್ ಕೇಳಿದ್ರೆ 5ರಿಂದ 6 ಪೇಜ್ ಬರೆದ್ರೆ ಒಳ್ಳೆಯದು.
ಸೊ ಯಾರ್ಯಾರಿಗೆ ಬರೆಯೋದಕ್ಕೆ ಕಷ್ಟ ಆಗುತ್ತೋ ಅವರು ಸ್ವಲ್ಪ ಇವಾಗಿಂದ ಬರೆಯೋದಕ್ಕೆ ಪ್ರಯತ್ನ ಪಟ್ಟು ದಿನ ಒಂದು ಆನ್ಸರು ಎರಡು ಆನ್ಸರು ಬರೆದ್ರೆ ನಿಮ್ಮ ಕೈ ಸಹ ರೂಢಿ ಆಗುತ್ತೆ ಅಷ್ಟು ಬರೆಯೋದಕ್ಕೆ. ಯಾಕಂದರೆ 3 ಅವರ್ ಎಕ್ಸಾಮ್ ಅಲ್ವಾ, ಬರೆಯೋ ಟಚ್ಚು ಹೋಗಿದ್ದರೆ ಅವ್ರಿಗೆ ಕಷ್ಟ ಆಗುತ್ತೆ ಎಕ್ಸಾಮ್ನಲ್ಲಿ. ಹಾಗೆ ಯಾರಾದರೂ ವರ್ಕ್ ಮಾಡ್ತಿದ್ರೆ ಅವ್ರಿಗೆ ಸಮಯ ಕಡಿಮೆ ಇರುತ್ತೆ ಎಕ್ಸಾಮ್ ಪ್ರಿಪ್ರೇಷನ್ಗೆ. ಸೊ ಇವಾಗಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ವೀಡಿಯೋಸ್ ಈ ಎಕ್ಸಾಮ್ ರಿಲೇಟೆಡ್ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಅದನ್ನು ನೋಡಬೇಕು ಅಂತ ಅಂದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾನು ಒಂದು ಹೊಸ ವೀಡಿಯೋ ಹಾಕ್ತಾ ಇದ್ದಂಗೆ ನಿಮಗೆ ಮೊದಲನೇ ನೋಟಿಫಿಕೇಷನ್ ಬರುತ್ತೆ. ಸೊ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ನಾನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.